ಮಾಡ್ತಿರೋದು ನೋಡಿದ್ರೆ ಮ್ಯೂಸಿಕ್ ಆಗ್ಲಿ ಸ್ಟೋರಿ ಆಗ್ಲಿ ಲೈಕ್ ಇವಾಗ ನೋಡಿದ್ರೆ ಅದು ಹೊಸದ್ ಅನ್ಸ್ತಿದೆ. ನನ್ ಸಖತ್ ಖುಷಿ ಆಗ್ತಿದೆ. ಅಂಡ್ ಹೌದು, ಅಂದ್ರೆ ಈ ಫಿಲಿಂ
ಕೆಳಗಡೆ ಇಳಿ.
ಕೇಳಿಸುತ್ತೆ ನಾ ಮಾತಾಡೋದು. ಈ ಫಿಲಿಂ ಇಡೀ ಶೂಟಿಂಗು ನನ್ನ ಜೊತೆಗಿದ್ದೀನಿ. ಯಾಕಂದ್ರೆ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ಶೂಟ್ ಮಾಡಿದ್ರು, ನಮ್ಮ ಮನೆ ಹತ್ರ ಶೂಟ್ ಮಾಡಿದ್ದಾರೆ, ಸದಾಶಿವ ಕಂಟಿನ್ಯೂಸ್ ಸ್ಟುಡಿಯೋ ಅಂಡ್ ಸಾಂಗ್ ಕೂಡ ಈಗ ತಾನೇ ನೋಡಿದ್ವಿ. ಅದು ಕುಲು ಮನಾಲಿ ಶೂಟ್ ಮಾಡಿದ್ದು. ನಾನು ಫಸ್ಟ್ ಟೈಮ್ ಇಡೀ ಶೂಟಿಂಗ್ ಅವ್ರ ಜೊತೆಗೆ ಇದ್ದೆ. ಫಸ್ಟ್ ಟೈಮ್ ನಾನು ಆ ಕಡೆ ಬೆಟ್ಟಗಳು ನೋಡಿ ಆಗ್ಲಿ, ಸ್ನೋ ನೋಡಿದಾಗ್ಲಿ ಈ ಸಾಂಗ್ ಮುಖಾಂತರನೇ. ಸೊ ಎಲ್ಲ ನೆನ್ಪುಗಳು ವಾಪಸ್ ಬರ್ತಾ ಇದೆ. ಪ್ರತಿ ಶೂಟಿಂಗ್ ನೋಡಿದ್ದು ಇವತ್ತು ಸಿನಿಮಾ ನೋಡಕ್ಕೆ ಇಷ್ಟು ವರ್ಷ ಆದ್ರೂನು ಅಷ್ಟ್ ಸಂತೋಷ ಆಗುತ್ತೆ, ಅಷ್ಟ್ ಖುಷಿ ಆಗುತ್ತೆ. ಅಯ್ಯೋ, ಫೀಲಿಂಗ್ ಅಂತೂ ಸಿಕ್ಕಾಪಟ್ಟೆ.
ಅಶ್ವಿನಿ ಮ್ಯಾಮ್,
ಅಫ್ಕೋರ್ಸ್ ಅಂದ್ರೆ ಪ್ರತಿ ವರ್ಷ ಅವ್ರ ಹುಟ್ಟಿದ ಹಬ್ಬಕ್ಕೆ ಆಚರಣೆ ಜೋರ್ ಆಗ್ತಾನೆ ಇದೆ. ಅಂಡ್ ಈ ವರ್ಷ 50ನೇ ವರ್ಷ ತುಂಬಾ ಜೋರಾಗಿ ಮಾಡ್ತಿದ್ದಾರೆ.
ಯುವ
ಪ್ರತಿಯೊಬ್ರು ಫ್ಯಾನ್ಸು, ಪ್ರತಿಯೊಂದು ಏರಿಯಾ ಫ್ಯಾನ್ಸು, ಪ್ರತಿಯೊಂದು ಊರಿನ ಫ್ಯಾನ್ಸು, ಹಳ್ಳಿ ಫ್ಯಾನ್ಸು ಎಲ್ಲಾರು ಅವ್ರ ಮತ್ತೆ ಬೇರೆಯವ್ರ ಹಾಕಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅನ್ನದಾನ ಮಾಡ್ತಿದ್ದಾರೆ, ಸುಮಾರು ಕಾರ್ಯಕ್ರಮಗಳು ನಡೀತಿದೆ, ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ, ಕಬಡ್ಡಿ ಮ್ಯಾಚ್ ನಡೀತಾ ಇದೆ. ಒಟ್ನಲ್ಲಿ ಪ್ರತಿ ವರ್ಷ ಅಂತೂ ಅವ್ರ ಆಚರಣೆ ಅಂತೂ ಅವ್ರನ್ನ ಮೆರೆಸೋದಂತೂ ಜಾಸ್ತಿ ಆಗ್ತಾನೆ ಇದೆ.
ಯುವ ಅವ್ರೆ, ಅಶ್ವಿನಿ ಮೇಡಮ್ಗೆ ಯಾವ ರೀತಿ ವಿಶ್ ಮಾಡ್ತೀರಾ?
ಹೌದು, ಯಾಕೆ ಗೊತ್ತಾ ಅಂದ್ರೆ ಆ ಸಾಂಗು ಪ್ಲಸ್ ಈ ಜನ ಜೊತೆ ನೋಡ್ತಾ ಇರೋ ಆ ಎನರ್ಜಿ ಇದೆಯಲ್ಲ, ಅದು ಕೂರಕ್ ಬಿಡಲ್ಲ, ಎಲ್ಲಾರನ್ನೂ ಎಬ್ಬಿಸ್ತಾ ಇದೆ. ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀನಿ.
ಲೇ, ಒಂದ್ ನಿಮಿಷ ಇರು ಗುರು.
ಈಗ ತಾನೇ ಫಸ್ಟ್ ಹಾಫ್ ಆಗಿದೆ, ಸೆಕೆಂಡ್ ಹಾಫ್ ನೋಡಕ್ ಕಾಯ್ತಾ ಇದ್ದೀನಿ. ಅಂಡ್ ಎಲ್ರು ಏನ್ ಎಂಜಾಯ್ ಮಾಡ್ತಿದ್ದಾರೆ ಅಂದ್ರೆ ಸಖತ್ ಖುಷಿ. ಪ್ರತಿಯೊಬ್ರು ಈ ಎಂಜಾಯ್ಮೆಂಟ್ ನ ಮತ್ತೆ ಬಂದ್ ನೋಡ್ಲೇಬೇಕು.
ಯುವ ಅವ್ರೆ, ಇವತ್ತು ಅಶ್ವಿನಿ ಮೇಡಮ್ ಬರ್ತಡೆ, ಯಾವ ರೀತಿ ವಿಶ್ ಮಾಡ್ತೀರಾ?
ಯಾವ ಅವ್ರ ಹುಟ್ಟಹಬ್ಬನ ನೋಡಿ ಎಲ್ಲಾರು ಸೇರಿ ಇವತ್ತು ಆಚರಿಸ್ತಾ ಇದೀವಿ. ಅಂಡ್ ಅದೇ ಸಂತೋಷ. ಅಫ್ಕೋರ್ಸ್ ಅದೇ ಇವತ್ತಿನ ದಿವಸನೇ ಅವ್ರ ಹುಟ್ಟಹಬ್ಬದ ದಿವಸನೇ ರಿಲೀಸ್ ಆಗ್ತಿರೋದು.
ಅಪ್ಪು ಸಿನಿಮಾ ನೋಡಿ ಯಾವ್ದೋ ಒಂದು ಡೈಲಾಗ್ ಹೇಳಿ.
ಯಾವಾಗ್ಲೂ ಹೇಳೋದು ನಾನು ಒಂದೇ ಡೈಲಾಗು, ಬೆಂಗಳೂರಿಗೆ 1000 ಜನ ಬರ್ತಾರೆ ಹೋಗ್ತಾರೆ, ಇಲ್ಲಿರೋದವ್ರ ಅಪ್ಪೇ ಅಪ್ಪು.
ಒಂದೊಂದು ಫೋಟೋ.